ನೇ ಮಗ, ಹಿಂಗೆಲ್ಲ ಆಡ್ಬೇಡ ಕಣ್ಣೆ, ನಂಗೆ ಎದುರುಕೆ ಆಯ್ತದೆ. ಏನೋ ತಂಗಿ ಅನ್ಬಿಟ್ಟು ದೇವ ಆಗಿದ್ರು ಸಹಾಯ ಮಾಡೋದಂತ ಮುಂದೆ ಬಂದು ನೀನು ನನಗೆ ಎದುರಿಸ್ತಿದ್ಯಲ್ನೇ, ಏನ್ ನಂಬನೆ ನಿನ್ನ? ಮನ್ಸಾಗಿದ್ದಾಗ ಹೆಂಗೋ ನಂಬೋದು, ದೇವ ಪಿಸಾಚಿಗಲ್ಲವ ಮನ್ಸತ್ವ ಇಲ್ವಂತೆ ಕಣ್ಣೆ ಮಗ. ನಂಗೆ ಎದುರುಕೆ ಆಯ್ತದೆ ಕಣ್ಣೆ. ಹೆಂಗೋ ನಿನ್ ಮಗಳ ಮುಂದೆ ಬಂದಿರೋ ಜನ ಮುಂದೆ ಎಲ್ಲವ ನಾಟಕ ಆಡ್ದೆ ಬದ್ಕೊಳ್ಳೆ ಅಂತ ನೀ ನೋಡಿದ್ರೆ ಹಿಂಗಾಡ್ತಾ ಇದೀಯಲ್ನೇ ಮಗ. ಸುಮ್ಮನಿದ್ನೆ, ನೀನ್ ಅಳಿಯಗಳೇ ಬರ ಗೊತ್ತಾಯ್ತು ನೋಡ್ಗಿಡ್ಬಿಟ್ಟನು. ಏ ಅಕ್ಕ, ನೇ ಅಲ್ಲ ಕಣ್ಣೆ, ಅಲ್ಲ ಭಗವಂತ ನನ್ನ ಆಯುಸ್ ಕಿತ್ಕೊಬಿಟ್ಟ ಕಣ್ಣೆ, ಆಯುಸ್ ಕಿತ್ಕೊಬಿಟ್ಟೆ ಕಣ್ಣೆ ಅಕ್ಕ. ನಾನು ಇನ್ನು ನನ್ನ ಮಗಳ ಜೊತೆ ಇನ್ನೊಂದು ಅಷ್ಟು ದಿವಸ ನನ್ನ ಮಗಳ ಮಗ ಆಗಿ ಅವನು ನೋಡ್ಕೊಂಡು ಇಸ್ಕೂಲ್ ಕಳಿಸಿ ಆ ಉದ್ದಾರ ಗಂಟ ನೋಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಆ ಭಗವಂತ ಅದನ್ನೆಲ್ಲ ನೋಡಕ್ಕೆ ಅವಕಾಶ ಕೊಡ್ಲಿಲ್ಲ ಕಣ್ಣೆ ಅಕ್ಕ. ಅದಕ್ಕೆ ಏನು ಬದುಕಿರೋ ಹೊತ್ತಲೇ ಅದೆಲ್ಲ ನೋಡ್ಬೇಕಾ, ಸತ್ತ ಮೇಲೆ ಯಾರು ನೋಡದೆ. ಆಮೇಲೆ ನನ್ನ ಮಗಳಿಗೆ ಒಬ್ಬೊಬ್ರೆಲ್ಲ ಕಣ್ಣೆ ಊರವರೆಲ್ಲ ಮೋಸ ಮಾಡ್ಕೊ ಬಂದ್ರು ನನ್ನ ಮಗಳಿಗೆ. ನನ್ನ ಅಳಿಯ ಅವನುವೇ ಎರಡನೇ ಮದುವೆ ಮಾಡ್ಕೊಬಿಟ್ಟ. ಈಗ ಅವಳು ಸೇರ್ ತೀರ್ಸ್ಕೋಬೇಕಲ್ಲ, ಅದಕ್ಕೆ ಬಂದಿರೋದು. ಅದಕ್ಕೆ ಕನ್ನೆ ಮಗ, ಅದಕ್ಕೆ ನೀನೇನು ಹೆದ್ರಕ ಬೇಡಕತ್ತೆ, ನಿನ್ಗೇನು ಮಾಡಕ್ಕಿಲ್ಲ ಬುಡ್ನೆ ಅಕ್ಕ. ಅದು ಯಾಕಂಗಾಡಿ ನೀನು, ಯಾಕಂಗಾಡಿ? ನೇ ಅಕ್ಕ, ನಾ ಸತ್ತೋದೆ ಕಣ್ಣೆ, ನನಗೆ ಗೊತ್ತಿ ಬೇಜಾರಾಯ್ತಲ್ಲ ಕಣ್ಣೆ, ಸತ್ತೋದೆ ಕಣ್ಣೆ. ಅದಕ್ಕೆ ನನಗೆ ಭಾರಿ ಬೇಜಾರಾಯ್ತದೆ. ಏನಾದ್ರು ಆಗ್ಲಿ, ನಂದು ವೇಸ ತೀರ್ಸ್ಕೊಂಡು ಹೋಗಗಂಟ ನಾನು ಇಲ್ಲಿಂದ ಕಡಿಯಕ್ಕಿಲ್ಲ, ಕಡಿಯಕ್ಕಿಲ್ಲ ಕಣ್ಣೆ. ಆ ರುಕ್ಮಿಣಿ, ಆ ಪಾರತಿ ಬುಟ್ಟಲ್ನೇ ಬುಟ್ಟಣ ನನ್ನ ಮಗ, ನನ್ನ ನನ್ನ ಮಗಳು ಇಬ್ರುವೆ ನನ್ನಿಂದ ದೂರ ಆಗೋದ್ರು. ಇನ್ನು ನನ್ನ ಸಾವತಿ ಮುಂಡೆ ಅವಳು ಬುಟ್ಟಣ ನಾನು, ಅವಳು ಬುಟ್ಟಣ ನಾನು, ಅವಳು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಅವ್ರನ್ನೆಲ್ಲ ಒಬ್ಬೊಬ್ರಾಗೆ ಇಲ್ದಂಗೆ ಮಾಡ್ಬಿಟ್ಟು ಆಮೇಲೆ ಈ ಮನೆಯಿಂದ ಖಾಲಿ ಮಾಡೋದು ಜಾಗವ. ಅಲ್ಲಿ ಗಂಟ ನಾನು ಎಲ್ಲಿಗೂ ಹೋಯ್ಕಿಲ್ಲ ಕನಕ, ಎಲ್ಲಿಗೂ ಹೋಯ್ಕಿಲ್ಲ. ಒಳ್ಳೆ ಚೆನ್ನಾಗಿ ಕತೆ ಕಟ್ತೆ ಕನಕ ನೀನು, ಚೆನ್ನಾಗಿ ಕತೆ ಒಳ್ಳೆ ಚೆನ್ನಾಗಿ ಕಟ್ಟಿದಿ. ಇಲ್ಲ ಕಣ್ಣೆ, ಮಳೆ ಬಂದಿಲ್ಲ. ಅಲ್ಲಿ ಮಳೆ ಬಂದ್ಬಿಟ್ಟು ನಾನು ಎದ್ದು ಬಂದಿಲ್ಲ ಕಣ್ಣೆ ಅಕ್ಕ. ಬೆಂದೋಯ್ತು ಕಣ್ಣೆ ನನ್ನ ಬಾ ದೇಹ ಬೆಂದೋಯ್ತು, ಬೆಂಕಿಲಿ ಬೆಂದು ಸುಟ್ಟಿ ಕರ್ಕ್ಲಾಗೋಯ್ತು ಕಣ್ಣೆ ಮಗ. ಈಗ ಈಗೇನು ಮಾಡೋರ್ನೆ, ಈಗೇನು ಮಾಡೋರು? ಏನು ಮಾಡಕ್ಕಿಲ್ಲ. ನನ್ನ ಮಗಳ ಜೊತೆ ನಾನು ಇಲ್ಲೇ ಇರ್ತೀನಿ, ಸೇಡ್ ತೀರ್ಸ್ಕೊತೀನಿ ನಾನು ಸೇಡ. ನೀ ಅಕ್ಕ, ನೀ ನನ್ನ ರಕ್ತ ಹಂಚ್ಕ ಹುಟ್ಟಿದ್ಕೋ ಸಾಕಾಯ್ತು ಕಣ್ಣೆ. ಭಾರಿ ಸಹಾಯ ಮಾಡ್ಬಿಟ್ಟೆ ಕಣ್ಣೆ, ದೆವ್ವ ಅನ್ನೋದು ಕಂಡೆ ನೀನು ಸಹಾಯ ಮಾಡ್ಬಿಟ್ಟೆ. ಏನಾರು ಆಗ್ಲಿ ನಿನ್ನ ಅಮ್ಮ ಕಲ್ವಣೆ. ನೇ ಅಕ್ಕ, ನನ್ನ ಮಗಳನ್ನ ಅಚ್ಕಟ್ಟಾಗಿ ನೋಡ್ಕಣೆ, ಅಚ್ಕಟ್ಟಾಗಿ ನೋಡ್ಕೊ. ಅವಳು ಮಗಿ ನಂಗೆ, ಅವಳು ಎಲ್ಲಾರ್ಗು ಒಳ್ಳೇದು ಮಾಡಕ್ಕೆ ಸಾಯ್ತದೆ ಮುಂಡೆದು, ಹೇಳಿದ ಮಾತು ಕೇಳಕ್ಕಿಲ್ಲ. ಅಚ್ಕಟ್ಟಾಗಿ ನೋಡ್ಕೊ. ನಾನು ಎಲ್ಲಿಗೋದನು, ನಾನು ಇಲ್ಲೇ ಇರ್ತೀನಿ, ನೀನು ಇಲ್ಲೇ ಇರ್ನೆ, ಹೋಗ್ಬೇಡ ನೀನು. ನಿಮಗ ನಿನ್ ಕಳ್ಕೊಂಡಿರೋದು ನನಗೆ ಭಾರಿ ಹೊಟ್ಟೆ ಉರಿತದೆ. ನೀನು ನಿಜವಾಗ್ಲೂ ಬಂದಿದ್ರು ಖುಷಿ ಆಗ್ಬಿಟ್ಟಿದೆ ಕಣೆ ಮಗ. ನೀನು ಇಲ್ಲ ಅನ್ನೋದು ಕೇಳ್ಬಿಟ್ಟು ಭಾರಿ ಹೊಟ್ಟೆ ಉರಿತದೆ ನಿಮಗ. ಹೆಂಗ್ ನಿಮ್ಮ ಮಗ ಮನೇಲಿ ಮಕ್ಳು ಗಿಕ್ಳು ಎಲ್ಲ ಅವನ್ನೇ. ನೀ ಅಕ್ಕ, ನನಗಾಗಿ ಒಂದು ನಾಲ್ಕು ದಿವಸ ಇರ್ನೆ ಸಾಕು, ಒಸಿ ಒಸಿ ದಿವಸ ಇರ್ನೆ. ನನ್ನ ಕೆಲಸ ಮುಗಿಸ್ಬಿಟ್ಟು ನಾನು ಹೋಯ್ತೀನಿ. ನನ್ನ ಮಗಳು ನೆನ್ಸ್ಕೊಂಡು ನಂಗೆ ಹೊಟ್ಟೆ ಉರಿತದೆ ಕಣ್ಣೆ. ನನ್ನ ಮಗಳು.
ನಂಗೆ ಹೊಟ್ಟೆ ಉರಿತದೆ. ಅಲ್ಲ, ನಾನಿಲ್ಲ ಅಂತ ಗೊತ್ತಾದ್ರೆ ನನ್ನ ಮಗಳು ಹೆಂಗಿದ್ದಳು ಅದಕ್ಕೆ ನಾನು ಇಲ್ಲೇ ಇರೋದ ಅಂದ್ಬಿಟ್ಟು ಭಾರಿ ಶಕ್ತಿ ತಕ ಬಂದೀವ್ನಿ. ಯಾ ನಿನ್ಗೇನು ಮಾಡಕ್ಕಿಲ್ಲ ಬುಡ್ನೆ, ನೀನ್ ನಮ್ಮ ಅಕ್ಕ ಅಲ್ವಣೆ, ನೀನ್ ನನಗೆ ಭಾರಿ ಉಪಕಾರ ಮಾಡ್ಬಿಟ್ಟಿದಿ. ನೀನೇನಾರು ಸಹಾಯ ಮಾಡಲಿಲ್ಲ ಅಂದಿದ್ರೆ ಹಾ ಅದೇ ಎಲ್ಲ ಕೆಲಸ ಎಲ್ಲ ಮುಗ್ದೋಗ್ಬಿಡವು. ಏನಾರು ಆಗ್ಲಿ ಬಿಡ್ನೆ ಮಗ, ಬಿಡು. ನಿನಗೆ ಆಗಿರೋ ಅನ್ಯಾಯನ ನೀನು ಸೇರ್ ತೀರ್ಸ್ಕಣೆ. ನಾನುವೇ ಉಗ್ದಿ ಉಗ್ದಿ ಮಡ್ಗಿನಿ ಕಣೆ, ಉಗ್ದಿ ಮಡ್ಗಿವ್ನಿ ಬುಡ್ನೆ ಅಕ್ಕ. ನಾನು ಎಲ್ಲ ನಿಂತ್ಕೊಂಡು ನೋಡ್ದೆ ಕತೆ. ನೀನು ಯಾರಿಗಾಗಿ ಸತ್ತಿ? ನನಗೆ ಒಬ್ಬ ಮೋಸ ಮಾಡಿರೋ ಒಬ್ಬೊಬ್ರು ನೀನು ಬೈಕ ಬಂದೆ ಕಣ್ಣೆ, ಎಲ್ಲಾರನ್ನೂ ಬೈಕ ಬಂದೆ ಬುಡ್ನೆ ಅಕ್ಕ. ನನ್ನ ಕಂಡೆ ಏನೇ ನನ್ನ ಸೊಸ್ ಮುಂಡೆನು ಬಂದ್ಬಿಟ್ಟಿದ್ಲು. ಉಂಕನೇ ಹ್ಞೂ ಬೊಯ್ದೆ ನಾನು ಅಂದ್ಬಿಟ್ಟು ಕಣ್ಣೀರು ಹಾಕಿದ್ಲು. ನೀ ಸತ್ತೆ ಅಂದಿದ್ಕೆಲ್ಲ ನಾನು ಏನೋ ಬೊಯ್ದ್ಬಿಟ್ಟೆ ಅಂದಿದ್ಕೆ ಅವ್ರ ಮನೆಯವ್ರ ಮಕವೆಲ್ಲವ ಏನು ಕಿರ್ಚ್ಕೊಂಡ್ ನಿಂತಿದ್ರು, ಏನು ಮಾತಾಡಿಲ್ಲ ಅವರು. ಸಾವನ್ ಮನೆ ಅನ್ಬಿಟ್ಟು ಮಾತಾಡಿಲ್ಲ ಅಷ್ಟೇಯ. ಬುಡ್ನೆ, ಒಬ್ಬೊಬ್ರು ಅವ್ರವ್ರು ಮಾಡಿರೋ ಕೆಲ್ಸಕ್ಕೆ ಲೆಕ್ಕ ಚುಕ್ತ ಮಾಡ್ತೀನಿ, ಲೆಕ್ಕ ಚುಕ್ತ ಮಾಡ್ತೀನಿ. ನನ್ನ ಮಗಳಿಗೆ ಅನ್ಯಾಯ ಮಾಡ್ಬಿಟ್ಟು ನನ್ನ ಮಗಳಿಗೆ ಆಸ್ತಿನೆಲ್ಲ ಲಪ್ಟಾಯಿಸ್ಕೊಂಡು ಬಸ್ರಿ ಆಗ್ಬಿಟ್ಟು ಭಾರಿ ಖುಷಿ ಪಡ್ತಿದ್ದಾಳ ರುಕ್ಮಿಣಿ. ನಾ ಸಾವುತೆ ಮುಂಡೆ ಅವಳು ನನ್ನ ಕುಡ್ಕೊಂಡನ್ ಕಟ್ಕೊಂಡು ನನ್ನೆಯ ದೂರ ಮಾಡಿದ್ಲು. ನನ್ನ ಮಕ್ಳನ್ನ ನಾನು ಹೆಂಗ್ ಸಾಕಿವ್ನಿ, ಎಲ್ಲರ ಮನೆ ಜೀತ ಪಾತ ಮಾಡಿ ಸಾಕಿವ್ನಿ ಕಣ್ಣೆ, ನಾನು ಜೀತ ಪಾತ ಮಾಡಿ ಸಾಕಿವ್ನಿ. ಹೊಂಟೋದ ಅವನು, ಮದ್ವೆ ಆಗ್ಬಿಟ್ಟು ಅವಳ ಜೊತೆ ಹಿಂದೆ ಹೊಂಟೋದ. ಎಡ ಇಕ್ಳು ಕೈ ಕೊಟ್ಬಿಟ್ಟು ನಾನು ಎಲ್ಲಿಗೆ ಹೋಗನೆ, ಇನ್ನೇನು ಮಾಡೋಣ, ಜೀತ ಜೀತ ಮಾಡಿ ನನ್ನ ಮಕ್ಳು ಸಾಕಿವ್ನಿ ಕಷ್ಟದಲ್ಲಿ. ಏನೋ ಆಗಿಂದ ಕಷ್ಟ ಅನುಭವಿಸ್ಕೊ ಬಂದೀನಿ. ನನ್ನ ಮಗಳು ಯಾರು ಚೆನ್ನಾಗಿ ಸುಖವಾಗಿರ್ಲಿ ಅನ್ಬಿಟ್ಟು ನಾನು ಕೆಲಸ ಇರೋನ್ ಕೊಟ್ಟೆ ಕನ್ನೆ ಅಕ್ಕ, ಗೌರ್ಮೆಂಟ್ ಕೆಲಸ ಇರೋನ್ಗೆ ಕನ್ನೆ, ಆಸ್ತಿ ಪಾಸ್ತಿ ಎಲ್ಲ ಜೋರಾಗಿರೋನ್ಗೆ. ಯಾಕೆ ಬಣ್ಣನೂ ನೋಡ್ಲಿಲ್ಲ ಕನ್ನೆ ಮಗ ಅಕ್ಕ, ನಾನು ಬಣ್ಣ ನೋಡ್ಲಿಲ್ಲ ಅಂದ. ಅವ್ನು ದುಡ್ಡು ಕಾಸು ನೋಡಿದೆ ಕಣ್ಣೆ, ದುಡ್ಡು ಕಾಸಿಗೆ ಅಲ್ವಣೆ ನಾನು ಆಗ್ಲಿಂದ ಕಷ್ಟಪಟ್ಟು ಸಾಕಿ ನನ್ನ ಮಕ್ಕಳನ್ನ ಸಾಕಿ ಹತ್ತಿ ಖರೀದಿ ಮಾಡಿರೋದು. ನನ್ನ ಮಗಳು ಹಂಗಿರ್ಬಾರ್ದು ಅಂದ ಚಂದ ಏನು ತೇಕ ಕುಡಿಯೋಕಿಲ್ಲ, ದುಡ್ಡಿದ್ರೆ ನನ್ನ ದುಡ್ಡು ಕಾಸು ಇದ್ರೆ ಚೆನ್ನಾಗಿರ್ತಾಳೆ ಅನ್ಬಿಟ್ಟು ಕೊಟ್ಟೆ ಕಣ್ಣೆ. ಅದಕ್ಕೂ ಅದು ಯಾವ್ದೋ ದರದ್ರ ಮುಂಡೆ ಬಂದು ಕಲ್ಲು ಹಾಕ್ಬಿಟ್ಟು ಮದುವೆ ಮಾಡ್ಕೊಬಿಟ್ಲು. ನನ್ನ ಮಗಳು ನೆಮ್ಮದಿನೆಲ್ಲ ಹಾಳು ಮಾಡ್ಬಿಟ್ಲು. ನನ್ನ ಮಗಳು ದಿನ ದಿನ ಹೆಂಗೆ ಅಳ್ತಿದ್ಲು ಗೊತ್ತೇನೆ. ಆಗ ನನ್ನ ಕೈಲಿ ಏನು ಆಯ್ತಿತ್ತಿಲ್ಲ ಕಣ್ಣೆ ಮಾಡಕ್ಕೆ. ಈಗ ಭಗವಂತ ನನಗೆಲ್ಲ ಶಕ್ತಿನ ಕೊಟ್ಟವನೆ ಕಣ್ಣೆ, ಕೊಟ್ಟವನೆ, ಏನು ಬೇಕಾದ್ರೂ ಮಾಡಕ್ ಕೊಡ್ಬೋದು ಕಣ್ಣೆ. ಮತ್ತೆ ಕಾಲ ಬರಲಿ, ಒಬ್ಬೊಬ್ರು ಹುಟ್ಲಿಲ್ಲ ಅನ್ಸ್ತೀನಿ. ನೀನು ಬುದ್ಧಿವಂತೆ ಕಣ್ಣೆ ಅಕ್ಕ, ನೀನು ಬುದ್ಧಿವಂತೆ, ನನ್ಗೆ ಆಗ್ಲಿಂದ ಗೊತ್ತು ನೀನು ಭಾರಿ ಬುದ್ಧಿವಂತೆ ಅಂತ. ಅದಕ್ಕೆ ನೀನು ನನ್ನ ಕಂಡಿಡ್ದ್ಬಿಟ್ಟೆ. ಹ್ಞೂ ಇನ್ನು ಬೇರೆಯವರೆಲ್ಲ ಕಂಡಿಡಿಯೋಕ್ಕಾದದ್ನೇ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಕೈ ಕಾಲು ಉಲ್ಟ ಮಾಡ್ಕೊಂಡು ನಡೀತಾರೆ, ಕೈ ಸೊಟ್ಟ ಬಿಟ್ಟಿರ್ತವೆ, ಹಿಂದಕ್ಕೆ ನಡೀತಾರೆ ಅಂತ. ನನಗೆ ಗೊತ್ತಿಲ್ವಣೆ ಇಂಥ ಕತೆ ಎಲ್ಲನೂ ಎಷ್ಟು ಹೇಳಿಲ್ಲ ನೀನು, ಎಷ್ಟು ಕೇಳಿಲ್ಲ. ಇವೆಲ್ಲನೂ ನಾನು ಸಿದ್ಧ ಮಾಡ್ಕೊಂಡೇ ನಾನು ಬಂದಿರೋದು ಇಲ್ಲಿ. ಏನು ಅನ್ಕೊಂಡಿದ್ದಾರು, ಇಲ್ಲೇ ಇರ್ತೀನಿ, ಮನೇಲೇ ಇರ್ತೀನಿ, ಎಲ್ಲರೂ ಮಧ್ಯದಲ್ಲೇ ಇರ್ತೀನಿ, ಮನ್ಸರಲ್ಲೇ ಮನ್ಸರಾಗಿರ್ತೀನಿ. ಏನು ಕಿತ್ಕೊಂಡರ್ನೇ ಅಕ್ಕ, ಎಲ್ಲ ನಂಬಿಟ್ಟವ್ರೆ ನಾನು ಮನ್ಸ ಅಂತ. ಇಲ್ಲಿ ಅನುಮಾನಕ್ಕೆ ಅವಕಾಶನೇ ಇಲ್ಲ. ನಿನ್ನ ಮೇಲೆ ಭಾರಿ ನಂಬಿಕೆ ಕಣಕ್ಕ. ಅದಕ್ಕೆ ನಾನು ನೀನು ಒಬ್ಳು ಬಿಟ್ಟು ಇನ್ಯಾರಿಗೂ ಹೇಳಿಲ್ಲ. ನೀನು ನನಗೆ ಸಹಾಯ ಮಾಡಕ್ಕ, ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಕಣಕ್ಕ. ನೀನಾರು ಏನಾರು ಸಹಾಯ ಮಾಡಿ ಅಕ್ಕ, ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ತೀನಿ, ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ತೀನಿ. ನಿಮಗ ನಿನ್ನ ಜೊತೆಗೆ ನಾನು ಯಾವತ್ತೂ ಇರ್ತೀನಿ ಕಣ್ಣೆ. ನೀನು ದೆವ್ವ ಆಗಿರ್ಬೋದು, ಆದ್ರೆ ನೀನು ನನ್ನ ತಂಗಿ ಕಣ್ಣೆ. ನನ್ನ ತಂಗಿ ಆಗ್ಲಿಂದ ನಿನ್ನ ಸಣ್ಣದ್ರಿಂದ ಸಾಕಿವ್ನಿ.
ಕನಕ, ನನ್ನ ಮಕ್ಳಿಗೆ ಹಿಟ್ಟು ಸೊಪ್ಪು ಇಲ್ಲ ಅಂದ ಕಾಲದಲ್ಲಿ ನೀನು ನಿನ್ಗೆ ಗತಿ ಇಲ್ಲ ಅಂತಿದ್ರಲ್ಲಿ ಅದೇ ನೀನು ನನಗೆ ತಂದ್ಕೊಟ್ಟು ನನ್ನ ಮಕ್ಳನ್ನೆಲ್ಲ ಸಾಕಿದಿ ಕನ್ಯಾಕ ನೀನು. ಈಗಲೂ ನಂಬಿಕೆ ಇಟ್ಟಿರ್ತೀನಿ ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ಸಾಕ್ತಿದ್ದೀನಿ ನೀನು ಅಂತ. ನಂದಿನಿ ಬಾರಿಯ ಒಂಥರ ಮಗಿನಂಗೆ ಕನ್ನೆ ಮಗ, ಅವಳು ಮಗಿನಂಗೆ ಎಲ್ಲಾರನ್ನೂ ನಂಬಿಡ್ತದೆ ಪೆದ ಮುಂಡೆದು. ನೀನು ಮಾತ್ರ ಅವಳು ಅಚ್ಚುಕಟ್ಟಾಗಿ ನೋಡ್ಕೊ. ಅವಳು ಸುದ್ದಿಗೆ ಬರೋ ಒಬ್ರು ಬಿಟ್ಕೊಡಕಿಲ್ಲ ಕಣ್ಣೆ, ಹ್ಞೂ ಒಬ್ರು ಬಿಡೋಕಿಲ್ಲ. ಏನು ಅನ್ಕೊಂಡಿದ್ದಾರೆ ಎಲ್ಲವ? ಏನೋ ಈ ಸೋಸಿಲ್ಲ ಅಂದರೆ ಸುಮ್ಮನೆ ಅನ್ಕೊಂಡಿದಾರೆ ಸುಮ್ಮನೆ ಅಂತ. ನನ್ನ ಮಗ ನವೀನ ಏನು ಕಣ್ಣೀರು ಹಾಕವನು, ಅವನಿಗೂ ಬೈದಿ ಬೈದಿ ಏನು ಮಾಡೋದು ಅವನು ಇರೋ ಇರಾಗ ಏನು ಮಾಡೋದು? ದರ್ದ್ರ ಮುಂಡೆ ಮಾಟಗಾತಿ ಬಂದ್ಬಿಟ್ಲು ನನ್ನ ಮಗನ್ನ ತನ್ನ ಕಡೆಗೆ ಸೆಳಕಬಿಟ್ಲು. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ದ ನನ್ನ ಮಗ. ಒಂದು ಮಾತಾಡ್ತಿದ್ದಿಲ್ಲ, ಕತೆ ಆಡ್ತಿದ್ದಿಲ್ಲ, ಈಗ ನನ್ನ ಮಾತೆ ಕೇಳ್ತಿದ್ದಿಲ್ಲ. ಅದಕ್ಕೆಲ್ಲ ಕಾರಣ ಸೌತಿ ಮುಂಡೆ. ಅವಳು ಬಿಟ್ಟನ ನಾನು, ಅವಳು ಬಿಟ್ಟನ, ಅವಳು ಬಿಡಕ್ಕಿಲ್ಲ. ಇನ್ನು ನನ್ನ ಗಂಡ ನನ್ನ ಗಂಡ ಇನ್ನೊಬ್ಳು ಗಂಟ ಹಾಕ ಬಂದ. ಅವಳು ಹೇಳಿದ ಮಾತನ್ನ ಕೇಳ್ಕೊಂಡು ಅವನು ಹೋದ. ಇನ್ಯಾರನೇ ನನ್ನ ಜೀವನ ಅನ್ಕೊಂಡು ಮೂರು ಜನನುವೇ ಮೂರು ಪಾಲಾಗೋದ್ರು ಹೆಂಗೆ ನೆಮ್ಮದಿಯಾಗಿರನೆ ನಾನು? ಈಗಲೇ ಖುಷಿಯಾಗೀನಿ ಕಣ್ಣೆ ಸತ್ ಮೇಲೆ, ಈಗ ಖುಷಿಯಾಗೀನಿ. ಈಗ್ಲಾರೇ ನಾನು ಅನ್ಕೊಂಡಂಗೆ ನನ್ನ ಮಕ್ಳ ಜೀವನ ನಾನು ಬದುಕಿಸ್ಬೋದಲ್ಲ ಅಂತ ನಾನು ಹೆಂಗೆ ಅನ್ಕೊಂತೀನಿ ಹಂಗೆ ಅವ್ರ ಜೀವನ ನಡೀಲಿ. ಮೊದಲು ಹೆಂಗೆಂಗೋ ನಡ್ದೋಯ್ತಿತ್ತು ಕಣ್ಣೆ ಅಕ್ಕ, ಈಗ ಹಂಗೆ ನಡಿಯಕ್ಕಿಲ್ಲ. ನಾನು ಹೆಂಗೆ ಆ, ಉಪಾಯ ಮಾಡಿ ಹಿಂಗೆ ನಡಿಬೇಕು ನನ್ನ ಮಕ್ಳ ಜೀವನ ಅಂತೀನಲ್ಲ, ಹಂಗೆ ನಡೆಯೋದು. ನೇ ಅಕ್ಕ, ನೇ ಅಕ್ಕ, ಇನ್ನೇನು ಇಲ್ಲ ಕಣ್ಣೆ. ಇನ್ನು ಮುಂದಕ್ಕೆ ಇನ್ನು ಬರೀ ನನ್ನ ಉಪಾಯ, ಬರೀ ನನ್ನ ಉಪಾಯ, ನನ್ನ ಕೆಲಸ ಮಾಡೋದಷ್ಟೇ ಕಣ್ಣೆ. ಇನ್ನು ನಾನು ಉಪಾಯ ಮಾಡ್ತಾ ಇರಬೇಕು. ಏ ಆಯೋ ಕೆಲಸ ಹೆಂಗೆ ಮಾಡಿ ಮುಗಿಸ್ಬೇಕು, ಅವ್ರ ಕತೆನೆಲ್ಲ ಹೆಂಗೆ ಮುಗಿಸ್ಬೇಕು ಅಂತಾನೆ ಯೋಚನೆ ಮಾಡ್ಬೇಕು ಕಣ್ಣೆ. ಇನ್ನೇನು ದುಡ್ಡು ಕಾಸು ಯೋಚನೆ ನನಗೇನು ಮಾಡಕ್ಕೆ? ದುಡ್ಡು ಕಾಸು ಬೇಡ, ಬೇಕಾಗಿಲ್ಲ ಕಣ್ಣೆ. ನನಗೇನು ಮಾಡಕ್ಕೆ? ನನ್ನ ಮಕ್ಳಿಗೆ ಬೇಕಾಗಿರೋದು. ನೇ ಅಕ್ಕ, ಆದ್ರೂ ನೇ ಅಕ್ಕ, ಬಿತ್ರಿ ಅವಳಲ್ಲೇ ರುಕ್ಮಿಣಿ, ಅದೇನಕ್ಕೆ ನಿಮ್ಮಲ್ಲೂ ಹಿಂಗಾಗಿದದು ಅಂತ ಕೇಳ್ತಾಳೆ ಕಣ್ಣೆ ಅಕ್ಕ. ಬಾರಿ ಬುದ್ಧಿವಂತ ಕಣ್ಣೆ, ನಾನು ಅನ್ಕೊಂಡಂಗಲ್ಲ. ಹ್ಞೂ ಬಾರಿಯ ಚೂಪು ಕಣ್ಣೆ ಅವ್ಳ ಬುದ್ಧಿ ಹೆಂಗದೆ ಅಂದಿ. ಅಯ್ಯಪ್ಪ, ನೀನು ಹಿಂಗೆ ಬೆಂಕಿ ಕಡ್ಡಿ ಹಂಗೆ ಏನಾರುವೆ ಅವಳ ಮುಂದೆ ಹುಷಾರಾಗಿರ್ಬೇಕು, ಇಲ್ಲ ಅಂದ್ರೆ ಮಾತ್ರವಾ ಸಿಗಾಕಬಿಡ್ತೀನಿ ನಾನು. ನಿಮಗ ನನ್ನ ಸಹಾಯ ಇರ್ತದೆ ಕಣ್ಣೆ, ಏನೇ ಬೇಕಾದ್ರೂ ನನ್ನ ಕೈಲಿ ಆಗಂತಿದ ನಿನ್ ಕೇಳು, ನಾನು ಮಾಡ್ತೀನಿ ಕಣ್ಣೆ ಮಗ, ನಾನು ಮಾಡ್ತೀನಿ ನಿನಗೋಸ್ಕರ. ಇರೋದೇನು ಮಾಡಕ್ಕೆ ನಾನು ನಿನಗೇನಾದ್ರು ಮಾಡ್ತೀನಿ ಕಣ್ಣೆ, ಕೇಳು. ನಾನು ಇವನಿ ಬೇಕಾದ್ರೆ ನನ್ನ ಜೀವ ಕೊಡಕ್ಕೂ ರೆಡಿ ನಾನು. ಬೇಡ ಕನಕ, ನನ್ನ ಜೀವ ತಗೊಳತ್ತಿದ್ದೀರ ನಾನು? ಹಾಂ, ನೀನೇ ನನ್ನ ಜೀವ ಕನಕ. ನನ್ನ ಮಕ್ಳು ಹೆಂಗೋ ನೀನು ಹಂಗೆ ಕನಕ, ಹಾಂ ನೀನು ಹಂಗೆ. ನಿನ್ ಕಂಡ್ರೆ ಭಾರಿ ಆಸೆ. ನನ್ನ ಬದುಕಿರವತ್ತಲ್ಲಿ ಬಕ್ಕ ನೋಡ್ಬೇಕು ಬಕ್ಕ ನೋಡ್ಬೇಕು ಅಂತ ಭಾರಿ ಕರೆದೆ. ನೀನು ಮಗ ಇನ್ನು ಮೂರು ದಿವಸ ಬರ್ತೀನಿ, ನಾಲ್ಕು ದಿವಸ ಬರ್ತೀನಿ ಅಂತ ಬರ್ನೇ ಇಲ್ವಲ್ಲಕ್ಕ ನೀನು. ನಿಮ್ಮ ಮಗ ಬೇಜಾರು ಮಾಡ್ಕೊಬೇಡ ಕಣ್ಣೆ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಕಣ್ಣೆ ಹಿಂಗೆಲ್ಲ ಆಯ್ತದೆ ಅಂತ. ನಾನು ಮಾಮೂಲಿಯಾಗಿ ಹೆಂಗೆ.
ಇದ್ದವೋ ಹಂಗೆ ಇದ್ದೆ ಕಣ್ಣೆ. ಮಾಮೂಲಿ ಇವಾಗ ಕೆಲಸ ಮುಗಿಸ್ಬಿಟ್ಟು ನಾಳೆದು ಹೋಗಕ್ಕಾಯ್ತದೆ, ನಾಳೆಗೆ ಹೋಗಕ್ಕಾಯ್ತದೆ ಅನ್ಕೊಂಡು ಸುಮ್ಮನೆ ಅದೇ ಕಣ್ಣೆ ಮಗ. ಹಿಂಗೆಲ್ಲ ಆಯ್ತದೆ ಅಂತ ಗೊತ್ತಿಲ್ಲ. ನನ್ನ ತಂಗಿನ ಸತ್ತ ಮೇಲೆ ನೋಡಂಗಾಯ್ತು, ದೆವ್ವ ಆದ್ಮೇಲೆ ನೋಡಂಗಾಯ್ತು. ಚೆನ್ನಾಗಿದ್ದಾಗ ನೋಡೋಕ್ಕೆ ದೇವ್ರಿಗೆ ಕೊಡ್ಲಿಲ್ಲ ನನಗೆ. ಭಾರಿ ಅದು ನೆನ್ಸ್ಕೊಂಡ್ರೆ ಇನ್ನೂ ಭಾರಿ ಬೇಜಾರಾಯ್ತದೆ ಕಣ್ಣೆ ಮಗ, ಭಾರಿ ಬೇಜಾರಾಯ್ತದೆ. ಬುಡ್ನೆ ಅಕ್ಕ, ಬಿಡು, ಇನ್ನೇನು ಮಾಡೋಕ್ಕಾಯ್ತಿಲ್ಲ ಬಿಡು. ಏನಾರು ಮಾಡು ಮಗ, ನಿನಗಾಗಿ ಅನ್ಯಾಯಕ್ಕೆ ನಿನ್ ನ್ಯಾಯ ತಕೊಂಡೇ ಹೋಗು. ಸರಿ ಕನಕ, ನೀನ್ ಇಷ್ಟ ಹೇಳ್ತಾ ಇದೆಯಲ್ಲ, ನಿನ್ ನಿನ್ ಸಹಕಾರ ಇದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಕನಕ. ಸರಿ, ಮೊದ್ಲು ನೀನ್ ಸರಿಯಾಗಿ ಆಗು. ಯಾಕಂಗ ಆಡ್ತಾ ನೀನು? ಸುಮ್ಮನೆ ಆಗು ಸರಿಯಾಗಿ. ಅದೇನೇ ಮಗ ರಕ್ಕೆ ಮೊದ್ಲು ಕಿತ್ ಬಿಸಾಕ್, ನನಗೆ ಹೆದರಿಕೆ ಆಯ್ತದೆ. ಏನು ಹೆದರ್ಕ ಬೇಡ, ಸುಮ್ಮನಿರಕ್ಕ. ಅಪ್ಪ, ಈಗ ಸಮಾಧಾನ. ನೀ ನಂಗೆ ಆಕ ನಿಂತ್ಕೊಬಿಟ್ಟು ನಂಗೆ ಹೆದರಿಕೆ ಆಯ್ತದೆ ಕಣ್ಣೆ. ನೀನ್ ನನ್ನ ತಂಗಿ ಆಗಿದ್ರುವೆ ನಂಗೆ ಹೆದರಿಕೆ ಆಯ್ತದೆ ಕಣ್ಣೆ. ಯಾಕೆ ಹೆದ್ರಕಂಡಿ ಬುಡ್ನೆ ಯಾಕ? ನಾನು ನಿಂಗೆ ಏನಾರು ನೀನ್ ಏನಾರು ಮಾಡ್ಬಿಟ್ಟನ ನಾನು? ಹಂಗೆಲ್ಲ ಮಾಡದಿದ್ರೆ ನಿನ್ಗೆ ಏನು ಹಿಂಗೆ ಕಷ್ಟ ಸುಖ ಹೇಳ್ಕೊ ಕೂತ್ಕೊತಿದೆ? ನಿನ್ ಸಹಾಯ ಏನಕ್ಕೆ ಕೇಳ್ತಿದ್ದೆ ನಾನು? ಎಲ್ಲರಿಗೂ ಹಿಂಗೆ ಹೇಳ್ನ್ಯಾಕ, ಹಂಗೆ ಹೇಳ್ನ್ಯಾಕ, ನೀನ್ ಹಂಗ್ ಮಟ್ನ್ಯಾಕ ಅಂತ ಏನೋ ನಿನ್ನ ಬೇಡ್ಕೊಳೋ ಪರಿಸ್ಥಿತಿ ಇತ್ತ, ನಿಗ್ರಸ್ಕೊಳ್ಳೋಣ ಅವತ್ತೆಯ. ಏನ್ ನಮ್ಮ ಅಕ್ಕ ಅಲ್ವಾ, ನನ್ನ ಸಾಯಿಸ್ಬಿಟ್ಟನ? ಹ್ಞೂ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.